ಮನೋಹಾರಿ ಸರ್ವ ಶೃಂಗಾರಳಾಗಿ ಬಂದೇನ ಚೆನ್ನಾಗಿ ಬಂದೇನ. ಬಂದೇನ ವನಪಿನ ವೈಯಾರಿ ಮನೋಹಾರಿ ಸರ್ವ ಶೃಂಗಾರಳಾಗಿ ಬಂದೇನ ಚಂದಾಗಿ ಬಂದೇನ. ಬಿಳಿಯ ಶಾಲೆಯನ್ನು ತೋಚಿ ಬಿಳಿಯ ಶಾಲೆಯನ್ನು ತೋಚಿ ಹಣಿಯಲ್ಲಿ ವಿಭೂತಿ, ಹಣಿಯಲ್ಲಿ ವಿಭೂತಿ, ಪಣಿಯಲ್ಲಿ ಕುಂಕುಮ ಪತ್ರ. ವೈಯಾರದಿಂದ ಮೋಹದಿಂದ ಸರ್ವ ಶೃಂಗಾರಳಾಗಿ ಬಂದೇನ ಚಂದಾಗಿ ಬಂದೇನ.
ಆನಂದದಿಂದ ನಾನು ಬಂದೆ. ಆನಂದದಿಂದ ನಾನು ಬಂದೆ. ಬಾಕುತ್ತ ಬಳಲುತ್ತ ಬಾಕುತ್ತ ಬಳಲುತ್ತ ಜಾಕುತ್ತ ಜಲಕೋತ. Once more, once more. ನಮ್ಮ ಕುಲ ಸರ್ವರಲ್ಲಿ ಮೇಲ ಅಣ್ಣೆ ಕೇಳಿ ನಾಥನ ಚರಣ ಕಮಲ ಕರಿಸುವೆ ಅನುಗಾಲ.
ನಗಾರಿ ಅಕ್ಕವ್ವ, ನಗಾರಿ ಅಕ್ಕವ್ವ, ಇಲ್ಯಾಕೆ ಬಂದೆ ಜಗದೊಳಗಿನ ತುಡುಗ ಬೆಕ್ಕವ್ವ?
ಎಲೆ ಮೂಡು ನಾರಿ, ನಾನು ನಗಾರಿ ಅಕ್ಕವ ನಗಾರಿ ಅಕ್ಕವ ಅಂದೇನೆ. ನಗರೋ ರದಿಕಂ ನಗರೋ ರದಿಕಂ ಎಂದು ಗುರುವಿನ ಮಹಿಮೆಯನ್ನು ಕೊಂಡಾಡಿದನು.
ನಗರೋರ ದಿಕ್ಕಮ್ಮ ನಗರೋರ ದಿಕ್ಕಮ್ಮ ಅಂದರೆ, ನಗರೋರ ದಿಕ್ಕಮ್ಮ ನಗರೋರ ದಿಕ್ಕಮ್ಮ ಅಂದರೆ ಇದರ ಅರ್ಥವೇನು ಸ್ವಾಮಿ?
ನಗರೋ ರದಿಕಂ ನಗರೋ ರದಿಕಂ ಅಂದರೆ ಗುರುವಿನಕ್ಕಿಂತಲೂ ಈ ಜಗತ್ತಿನೊಳಗೆ ಯಾವುದು ಇಲ್ಲವೆಂದು ಇದರ ಅರ್ಥವಾಗುತ್ತದೆ.
ಛೇ ಛೇ, ನಿನ್ನ ಅರ್ಥಕ್ಕೆ ಬೆಂಕಿ ಹಚ್ಚಲಿ. ಛೀ ಛೀ, ನಿಮ್ಮ ಅರ್ಥಕ್ಕೆ ಬೆಂಕಿ ಹಚ್ಚಲಿ.
ನಿಮ್ಮ ಚೀಚಿ ನಿಮ್ಮ ಅಗರ ನಗರ ಚೀಚಿ ನಿಮ್ಮ ಅರ್ಥಕ್ಕೆ ಬೆಂಕಿ ಹಚ್ಚಲಿ. ನಗರೋರ ದಿಕ್ಕಂ ನಗರೋರ ದಿಕ್ಕಂ ಅಂದ್ರೆ ಇದರ ಅರ್ಥವೂ ಪೂರ್ಣವಾಗಲಿಲ್ಲ, ವಾಕ್ಯವೂ ಪೂರ್ಣವಾಗಲಿಲ್ಲ.
ಏನು ನಗರೋರಧಿಕಂ ನಗರೋರಧಿಕಂ ಅಂದರೆ ಇದರ ಅರ್ಥವೂ ವಾಕ್ಯವೂ ಪೂರ್ಣವಾಗಲಿಲ್ಲವೇ?
ಇಲ್ಲ ಇಲ್ಲ. ನಗರೋರ ದಿಕ್ಕಂ ನಗರೋರ ದಿಕ್ಕಂ ಪ್ರಸಂಗ ಪ್ರಸಂಗಿಗಳೆಂದರೆ ಗುರುಗಳಿಗಿಂತ ಹೆಚ್ಚಿನವು, ಹೆಚ್ಚಿನ ಯಾವುದೂ ಇಲ್ಲವೆಂದು ಇದರ ಅರ್ಥವಾಗುತ್ತದೆ.
ಏನು ಗುರುವಿಗೆ ಅಧಿಕ ಅನ್ನದೆ ಅವರಿಗೆ ಅಧಿಕ ಪ್ರಸಂಗಿ ಎಂದು ನೀನು ಒಬ್ಬಳೇ ಅನ್ನುವು ಅಥವಾ ನಿನ್ನ ಹಾಗೆ ಮತ್ತಾರಾದರು ಅನ್ನುವರು?
ನಾನು ಅನ್ನುವೆನು, ಆ ನಾನು ಅನ್ನುವೆನು, ನನ್ನ ಹಾಗೆ ಜ್ಞಾನ ವ್ಯವಹಾರ ಜ್ಞಾನ ಬಲ್ಲ ಎಲ್ಲ ಜನರು ಅನ್ನುವರು.
ಏನು ಗುರುವಿಗೆ ಅಧಿಕ ಅನ್ನದೆ ಅವರಿಗೆ ಅಧಿಕ ಪ್ರಸಂಗಿ ಎಂದು ಅನ್ನುವ ಕಾರಣವೇನು?
ನೀವು ದೇಶ ಸಂಚಾರ ಮಾಡಿಲ್ಲವೇ? ಉದ್ಯೋಗವಿಲ್ಲದವರು ಉದ್ಯೋಗವಿಲ್ಲದವರು ಊರು ಕೆಡಿಸಿದರಂತೆ. ಪ್ರತಿಯೊಂದು ಊರಲ್ಲಿ ಪ್ರತಿಯೊಂದು ಮಠದಲ್ಲಿ ಉದ್ಯೋಗವಿಲ್ಲದ ಗುರುಗಳಿಂದಲೇ ಪಟೋಡಿಗಳು, ಕಲಹಾದರಗಳು, ಗುರು ಎನಿಸುವ ಗುಪ್ತ ಮಂತ್ರವು ನಿಮ್ಮಂಥ ದು ನಿಮ್ಮಂಥ ದುಷ್ಟರನ್ನು ಕಂಡರೆ ದೂರ ಇರುವುದೇ ಒಳ್ಳೆಯದು.
ಅಮ್ಮ, ನಿನ್ನ ಮಾತು ಯೋಗ್ಯವಿದೆ. ಇಂಥ ಕಂಡ ಮಂದಿಗೆ ಗುರು ಅನ್ನುವುದರ ಕೆಲವರು ಅಡವಿಯೊಳಗಿರುವ ಕಾಡು ಹಂದಿಗೆ ಗುರು ಅನ್ನುವುದು ಹೆಚ್ಚಿನ ಯೋಗ್ಯವು. ಕತ್ತೆಗೆ ಲಿಂಗ ಮುದ್ರೆಯನ್ನು ಒತ್ತಿದರೆ ಅದೇನು ಬಸವಣ್ಣನಾಗಬಲ್ಲದೆ ಎಂಬಂತೆ ಇಂಥ ಕತ್ತೆಯ ಗುಣದವರಿಗೆ ಲಿಂಗವಿದ್ದರೇನು ಇಲ್ಲದಿದ್ದರೇನು, ಅವರು ಮಠದಲ್ಲಿದ್ದರೇನು ಇಲ್ಲದಿದ್ದರೇನು? ಇದೀಗ ನೀನು ಅಂದಂತೆ ನಗಜುನಿ ಎಂಬ ನವೀನ ಮಂತ್ರಗಳೇ ಇವರಿಗೆ ಮಾನ್ಯವಾದದ್ದು.
ಸ್ವಾಮಿ ಇಷ್ಟೇ ಯಾಕ್ರಿ ಸ್ವಾಮಿ ಇಷ್ಟೇ ಯಾಕ್ರಿ? ಈ ಈಗಿನ ಜನರ ವಿಚಾರಗಳು ಬೇರೆ ಇರೋದು, ಇನ್ನೂ ವಿಚಿತ್ರ ಇರುವು.
ದೂತಿಕ, ಮತ್ತೇನು?
ಸ್ವಾಮಿ, ಗುರುಗಳು ಎಂಥವರು ಇದ್ದರೂ ಅವರ ಊಚ ನೀಚೆಗಳನ್ನು ಎಣಿಸಬಾರದಂತೆ ಎಣಿಸಬಾರದಂತೆ.
ದೂತಿಕ, ಯಾಕೆ ಎಣಿಸಬಾರದಂತೆ?
ಯಾಕಂದರೆ ಅವರ ಇರುವ ಮಠಸ್ಥಾನವು ದೊಡ್ಡದು ಮತ್ತು ಮತ್ತು ಒಬ್ಬ ಹಿಂದಕ್ಕೆ ಒಬ್ಬ ಗುರು ಇದ್ದನಂತೆ. ಅವನ ಮಠಸ್ಥಾನವು ದೊಡ್ಡವು ಇರುವವರೆಗೆ ನಾವು ದೊಡ್ಡವರೆಂದು ತಿಳಿದು ನಾವು ಅಡ್ಡ ನಮಸ್ಕಾರ ಮಾಡಿಸಬೇಕು ಮತ್ತು ವೇಷಕ್ಕೆ ಮರ್ಯಾದೆ ಕೊಡಬೇಕು.
ದೂತಿಕ, ಹೀಗೇನು? ಹಾಗಾದರೆ ಕೇಳು.
ಆ ನಿವೇಶವ ಸ್ವಾನದರಿಸಲು ತಾನು ಆಗುವುದು ಆನೆ ವೇಷಕ್ಕೆ ಮರುವರು ಮಾತಾನೆ.
ಹಾ, ಯಾರ್ದ?
ಗುದ್ದಾಡಿ ಪ್ಯಾಕಿ ಗುದ್ದಾಡಿ ಪ್ಯಾಕಿ.
ಆ ನಿವೇಶವ ಸ್ವಾನದರಿಸಲು ತಾನು ಆಗುವುದು ಆನೆ, ವೇಷಕ್ಕೆ ಮರುವರು ಮೌನಾನೆ. ಅದ ನಾಟಕಮನ ಸಿನಿಮಾ ಕುಲನಗಿಸು ಮೋಹನ ಹನುಮ. ಅದ ನಾಟಕಮಯ ಸಿನಿಮಾ ಕುಲನಗಿಸು ಮೋಹನ ಹನುಮ. ಪಲ್ಲಾರು ಸಮುದ್ರ ಸೀಮಾ, ಪಲ್ಲಾರು ಸಮುದ್ರ ಸೀಮಾ, ವೇಷಮತ್ತಕ್ಕೆ
ದೂತಿಕ, ನನಗೆ ಎಂಥ ಬೋಧನೆಯನ್ನು ತಂದು ಇಳಿಸಿದಿ. ಅವನು ಯಾರೇ ಇರಲಿ, ಎಂಥವನೇ ಇರಲಿ, ಗುರುವಿನ ವೇಷವೆಂದರೆ ಕ್ಯಾವಿ ವೇಷವು ಮೈ ಮೇಲೆ ಇದ್ದ ಮಾತ್ರಕ್ಕೆ ಅವನನ್ನು ಗುರುವೆಂದು ಭಾವಿಸಬೇಕಾಗುವುದು. ಅವನ ಅವನ ಊಚ ನೀಚಗಳನ್ನು ಎಣಿಸದೆ ಅವನನ್ನು ಗುರುವೆಂದು ಭಾವಿಸಬೇಕಾಗುವುದು. ಬರೇ ವೇಷಕ್ಕೆ ಮರ್ಯಾದೆ ಕೊಡಬೇಕೆನ್ನುವ ಈಗಿನ ಜನರ ತಿಳುವಳಿಕೆ ಇರುವುದೇ. ಹಾಗಾದರೆ ಆನೆಯ ವೇಷವೆಂದರೆ ಅದಕ್ಕೆ ಇಡಿಸುವ ದಾಗಿನಗಳು ಮತ್ತು ಅಂಬಾರಿಯು ಹಂದಿಯ ಮೈ ಮೇಲೆ ಹಾಕಿದರೆ ಅದಕ್ಕೆ ಹಂದಿ ಎಂದು ಅನ್ನದೆ ಆಣಿ ಎಂದು ಭಾವಿಸಬೇಕಾಗುವುದು. ಇದರಂತೆ ಬುತ್ತರೊಟ್ಟಿಯ ಬುಟ್ಟಿ ಮೇಲೆ ಶುಭ್ರವಾದ ಅಚ್ಚು ಬಿಳಿ ಅರಿವೆಯನ್ನು ಹೊಚ್ಚಿರುತ್ತಾರೆ. ಅದೇ ಅರಿವೆಯನ್ನು ಹಲಾಲ ಕೋರನ ಮಾಂಸದ ಬುಟ್ಟಿಯ ಮೇಲೆ ಹೊಚ್ಚಿರುತ್ತಾರೆ. ಅದಕ್ಕೆ ಮಾಂಸದ ಬುಟ್ಟಿ ಅಲ್ಲ ಎಂದು ಭಾವಿಸಿ ಪಂಚ ಪಕವಾನದ ಬುಟ್ಟಿ ಎಂದು ಭಾವಿಸಬೇಕಾಗುವುದು. ಬರೇ ಗುರುವಿನ ವೇಷವೆಂದರೆ ಕ್ಯಾವಿ ವೇಷವು ಮೈ ಮೇಲೆ ಇದ್ದ ಮಾತ್ರಕ್ಕೆ ಇವರು ಗುರುಗಳು ಆಗಲಾರರು. ಇವರಿಗೆ ಮರ್ಯಾದೆಗಳನ್ನಾಗಲಿ ನಮಸ್ಕಾರಗಳನ್ನಾಗಲಿ ಯಾರೂ ಮಾಡಬಾರದು.
ಹಾಗಾದರೆ ಮನುಷ್ಯನಿಗೆ ಹಾಗಾದರೆ ಮನುಷ್ಯನಿಗೆ ಗುರುಗಳು ಬೇಡವೇ?
ಮೋಡೆ, ನಾನು ಮನುಷ್ಯರಿಗೆ ಗುರುಗಳಾಗಬೇಡೆಂದನೆ. ಕತ್ತಲ ರಾತ್ರಿ ಕಡುದಾರಿಯಲ್ಲಿ ನಡೆಯುವ ಪ್ರತಿಯೊಬ್ಬ ಮನುಷ್ಯನ ಕೈಯಲ್ಲಿ ಏನು ಬೇಕಾಗುತ್ತದೆ?
ಪೂರ್ಣ ಪ್ರಕಾಶವುಳ್ಳ ಕಂದಿಲ ಬೇಕಾಗುತ್ತದೆ.
ಜ್ಯೋತಿಕ, ಅದು ಏಕೆ ಬೇಕಾಗುತ್ತದೆ?
ಅದು ನಮ್ಮ ಕೈಯಲ್ಲಿ ಇದ್ದರೆ ನಾವು ದಾರಿಯನ್ನು ತುಳಿಯುವ ದಾರಿಯನ್ನು ದಾರಿಯನ್ನು ತುಳಿಯುವುದಿಲ್ಲ ಮತ್ತು ಕಲ್ಲು ಮುಳ್ಳುಗಳನ್ನು ತುಳಿಯುವುದಿಲ್ಲ. ನಾವು ಹೋಗಿ ಮುಟ್ಟಬೇಕಾದ ಸ್ಥಳಕ್ಕೆ ಸುಖರೂಪವಾಗಿ ಹೋಗಿ ಮುಟ್ಟುತ್ತೇವೆ.
ಜ್ಯೋತಿಕ, ಅದರಂತೆ ಅಜ್ಞಾನವೆಂಬ ಕತ್ತಲೆಯಲ್ಲಿ ಕಾಲಹರಣ ಮಾಡುತ್ತಿರುವ ನಮ್ಮ ನಿಮ್ಮೆಲ್ಲರಿಗೆ ಜ್ಞಾನ ಉಪದೇಶವುಳ್ಳ ಸದ್ಗುರು ಸಹ ಬೇಕು. ಅಂದರೆ ನಾವು ದಾರಿ ಬಿಡುವುದಿಲ್ಲ, ಸತ್ತ ಮುಟ್ಟಬೇಕಾದ ಸ್ಥಳಕ್ಕೆ ಸುರಕ್ಷಿತವಾಗಿ ಮುಟ್ಟುತ್ತೇವೆ. ಕತ್ತಲ ರಾತ್ರಿ ಕಡು ದಾರಿಯಲ್ಲಿ ನಡೆಯುವ ಪ್ರತಿಯೊಬ್ಬ ಮನುಷ್ಯನ ಕೈಯಲ್ಲಿ ಎಣ್ಣೆ ಬತ್ತೆ ಇಲ್ಲದೆ ಬರೀ ಕಂದೀಲು ಅವನ ಕೈಯಲ್ಲಿ ಇದ್ದರೆ ಅವನ ಅದರಿಂದ ಅವನಿಗೆ ಏನು ಉಪಯೋಗ ಆಗುವುದು?
ಎಣ್ಣೆ ಬತ್ತಿ ಇಲ್ಲದ ಆ ಬರೀ ಕಂದಿಲಗಳನ್ನು ಕೈಯಲ್ಲಿ ಕೈಯಲ್ಲಿ ಹಿಡಿದುಕೊಂಡು ಹೋಗೋದಕ್ಕೆ ಹೋ ಕತ್ತಲೆಯಲ್ಲಿ ನಡೆಯುವುದಕ್ಕಿಂತ ಅವನು ಅಲ್ಲಿ ಬೇಲಿಯಲ್ಲಿ ಒಗೆದು ಹೋಗಬೇಕು.
ಅಂದ ಮೇಲೆ ಆ ಪೈಕಿ ಆ ಜ್ಞಾನವೆಂಬ ಬೆಳಕು ಇಲ್ಲದೆ ಬರೀ ಕಂದೀಲುಗಳಂತೆ ಗುರುಗಳಂದು ಯಾರಿಗೆ ಅಂದು ಏನು ಉಪಯೋಗ? ಈಗ ಪ್ರತಿಯೊಂದು ಮಠದಲ್ಲಿ ಪ್ರತಿಯೊಂದು ಊರಲ್ಲಿ ಜ್ಞಾನ ಪ್ರಕಾಶವಿಲ್ಲದ ಸದ್ಗುರುಗಳು ಅಂದರೆ ಎಣ್ಣೆ ಬತ್ತೆ ಇಲ್ಲದೆ ಬರೀ ಕಂದೀಲುಗಳು ಸರಿ. ಇಂಥವರಿಗೆ ಗುರುಗಳು ಅನ್ನುವುದಕ್ಕಿಂತಲೂ ಅದು ನಿಮಗೆ ಮರಣ ಬರುತ್ತದೆ ಎಂದು ಮರಗಳಲ್ಲಿ ಕುಳಿತು ಮರಣದ ಮುಂಜಾಗ್ರತೆಯನ್ನು ಕೂಗಿ ಹೇಳುವ ಗೂಗಿಗಳಿಗೆ ಗುರು ಅನ್ನುವುದು ಹೆಚ್ಚಿನ ಯೋಗ್ಯವಿದು.
ಇರಲಿ ಸ್ವಾಮಿ, ಇಂಥ ವಿಚಾರಗಳನ್ನು ಹೇಳುವವರು ಮಾಡುವವರು ಯಾರು?
ದೂತಿಕ, ನಾನೊಂದು ಕೇಳು ಬುದ್ಧು ಬುಡ.
ನೀವು ಬುದ್ಧ ನೀವು ಒಬ್ಬ ಬುದ್ಧ ಬಡ.
ಬುದ್ಧು ಹೌದು, ನಾನು ಬುದ್ಧು ಬುಡ.
ಬುದ್ಧ ಬುಡ ಅಂದರೆ ಏನು?
ಬುದ್ಧು ಬುಡ ಅಂದರೆ ಗುರುಳೆ.
ನೀವು ಗುರುಳೇ?
ಹೌದು ಹೌದು, ನಾನು ಗುರುಳೆಯ ಅವಾಂತರ. ಸಮುದ್ರದಲ್ಲಿ ಮಣ್ಣು, ನೀರು, ಗಾಳಿ, ಬೆಂಕಿ, ಆಕಾಶವೆಂಬ ಐದು ತತ್ವಗಳ ಸಂಪರ್ಕದಿಂದ ಹುಟ್ಟಿ ಹುಟ್ಟಿ ಒಡೆಯುತ್ತಿರುವ ಅಸಂಖ್ಯಾತ ಗುರುಗಳಲ್ಲಿ ನಾನೊಂದು ಗುರುಳು. ಒಪ್ಪೆಂದು ಊದಿದರೆ ಒಡೆದು ಹೋಗುವ ಈ ಶರೀರವೆಂಬ ಗುರುಳು. ಈ ಪ್ರಪಂಚವೆಂದರೆ ಹಿಂಡು ಗುರುಳುಗಳ ಗುದ್ದಾಟದ ಗುರುಳಿಯು ಒಡೆಯದಂತೆ ಅದಕ್ಕೆ ಬಿಗಿಯಾಗಿ ಕಟ್ಟು ಕಟ್ಟುತ್ತೇನೆಂದು ಅದನ್ನು ಹಳಿಯನ್ನು ಕಟ್ಟಲಿಕ್ಕೆ ನಿಂತ ಹದಿಗೇಡಿ ಕಮ್ಮಾರನಂತೆ ಹಿಡಿ ಹಿಡಿಯುವುದರೊಳಗಾಗಿ ಒಡೆದು ಹೋಗುತ್ತಿರುವ ಈ ಶರೀರವೆಂಬ ಗುರುಳಿಯನ್ನು ಮೆಚ್ಚಿ ಇಚ್ಛೆಗೆ ಬಂದಂತೆ ಮೆರೆಯುವ ಹೊಚ್ಚು ನಾಯಿಗಳಲ್ಲಿ ನಾನೊಂದು ಹೊಚ್ಚು ನಾಯಿ.
ಇರಲಿ ಸ್ವಾಮಿ, ಈಗ ನನಗೂ ಮತ್ತು ಈ ಸರ್ವ ಸಭಿಕರಿಗೂ ಗೊತ್ತಾಗುವಂತೆ ಈ ಈ ಜನರೂಢಿಯಾಗಿರುವ ಈ ಗುರಳೆಯ ಹೆಸರನ್ನು ಹೇಳಬೇಕು.
ಜ್ಯೋತಿಕ, ಇದು ನಿಜಗುಣಿ ಎಂಬ ನಾಮದಿಂದ ರಾಜ್ಯ ಪದವಿ ಇತ್ತು.
ಏನು ತಾವು ಮೈಸೂರ ಪ್ರಾಂತ್ಯವನ್ನು ಏನು ಮೈಸೂರ ಪ್ರಾಂತ್ಯವನ್ನು ಆಳುತ್ತಿರುವ ಮಹೇಶ್ ಮಹೇಶ್ವರಂತೆ ಆಳುತ್ತಿರುವ ನಿಜಗುಣಿ ಮಹಾರಾಜರೇ, ಪ್ರಭು, ತಾವು ರಾಜ್ಯ ಪದವಿಯನ್ನು ಬಿಟ್ಟು ಈ ವೈರಾಗ್ಯ ಪದವಿಯನ್ನು ತಾಳಲಿಕ್ಕೆ ಕಾರಣವೇನು?
ದೂರಿತಿಕ, ವೈರಾಗ್ಯವನ್ನು ತಾಳಲಿಕ್ಕೆ ಕಾರಣವೇನೆಂದು ಕೇಳಿದೆಯಾ ಅಮ್ಮ? ಕೇಳು.
ವೈರಾಗ್ಯವ ತೊಟ್ಟೆನು ವೈರಾಗ್ಯವ ಶ್ರೇಷ್ಠ ಎನ್ನ ಗುರುವರ. ವೈರಾಗ್ಯವ ಶ್ರೇಷ್ಠ ಎನ್ನ ಗುರುವರ. ಭೂರಾಜ ತ್ಯಾಗವ ಆತ್ಮರಾಜ ಭೋಗವ, ಭೂರಾಜ ತ್ಯಾಗವ ಆತ್ಮರಾಜ ಭೋಗವ, ಪಾಡಿ ಸುಖಿಯಾಗುವೆ ಆಡಿ ಸುಖಿಯಾಗುವೆ ನಿತ್ಯ ಸುಖ ಪಾಸನ ಪಂಚಭೂತ ಕಾಯವ.
ಜ್ಯೋತಿಕ, ನಾನು ರಾಜ್ಯ ಪದವಿಯನ್ನು ಬಿಟ್ಟು ವೈರಾಗ್ಯ ತಾಳಲಿಕ್ಕೆ ಕಾರಣವೇನೆಂದು ಕೇಳಿದೆಯಾ ಅಮ್ಮ? ನಾನು ಕ್ಷೌರಕ್ಕೆ ಕುಳಿತ ಸಮಯದಲ್ಲಿ ನನ್ನ ಪೂರ್ವದ ಪುಣ್ಯದ ವಶದಿಂದ ಗುರು ಸಮರ್ಥನು ಭಿಕ್ಷುಕ ಭಿಕ್ಷುಕನ ವೇಷದಿಂದ ಬಾಗಿಲಿಗೆ ಬಂದು ಭಿಕ್ಷೆಯನ್ನು ಬೇಡಿದನು. ಸದ್ಗುರುವೇ, ಈಗ ನಾನು ಕ್ಷೌರ್ಯಕ್ಕೆ ಕುಳಿತಿರುವನು. ಕ್ಷೌರ್ಯ ಮಾಡಿಸಿಕೊಂಡು ಅಶುಚಿಯಾಗಿರುವನು. ಅಶುಚಿಯಿಂದ ಮಾಡಿದ ದಾನವು ವ್ಯರ್ಥವಿರುತ್ತದೆ ಮತ್ತು ಅನರ್ಥಕ್ಕೆ ಕಾರಣವಿರುತ್ತದೆ. ಕಾರಣ ನಾಳೆಗೆ ಬನ್ನಿರಿ, ನಿಮ್ಮ ಭಿಕ್ಷೆಯನ್ನು ಪೂರ್ಣ ಮಾಡುತ್ತೇನೆಂದು ನುಡಿಯಲು ಅದಕ್ಕೆ ಸದ್ಗುರುಗಳು ನಕ್ಕರು. ಎಲ್ಲೋ ನೀನ ಮೇಲಿನ ಗುರುಳಿ ಅಂತ ನಿಜಗುಣ, ನಾಳಿನ ತನಕ ಇರುವೆನೆಂದು ನಿನಗೆ ನಿಶ್ಚಯ ಇರುವುದು ಮೂರ್ಖ. ಸತ್ಕಾರಕ್ಕೆ ನಾಳೆ ಅನ್ನೋನು ಬಾಳ್ವೆ ಹಾಳು. ಈಗ ಮುಖ ಕಷ್ಟ ತಲೆ ಕಷ್ಟ ಮಾಡಿಸಿ ತಿದ್ದಿ ತೀಡುತ್ತಿರುವ ಈ ಶರೀರದಂತಹ ಎಷ್ಟು ಕೋಟಿ ಶರೀರಗಳನ್ನು ಎಲ್ಲೆಲ್ಲಿ ಚೆಲ್ಲಿ ಬಂದಿರುವು ಅದರ ಅರಿವಿಲ್ಲದೆ ಈಗಿನ ಗುರುಳಿಯನ್ನು ಸಿಂಗರಿಸುವ ಸಿರಿಯಲ್ಲೇ ಇರುವೆ. ಹಿಂದೆ ಬರುತ್ತೇನೆಂದು ಬಾಗಿಲಕ್ಕೆ ಬಂದ ಪುಣ್ಯವನ್ನು ನಾಳೆಗೆ ಬಾ ಎಂದು ತಿರುಗಿ ಕಳಿಸುವ ನಿನ್ನಂಥವನ ಬಾಳುವಿಗೆ ಬೆಂಕಿ ಹಚ್ಚಲಿ ಎಂದು ನುಡಿದವನೇ ಸದ್ಗುರು ಸಮರ್ಥನು ನಿಂತಲ್ಲೇ ಮಾಯವಾದನು. ಕೂಡಲೇ ಎಲ್ಲದರ ಮೇಲೆ ವಿಚಾರವಾಗಿ ಎಲ್ಲದರ ಮೇಲೆ ವೈರಾಗ್ಯ ಹುಟ್ಟಿ ಈ ಸುಳ್ಳ ಗುರುಳೆಯ ಗುದ್ದಾಟದ ಗುರುಳೆಯು ಸಾಕಾಗುವುದರಿಂದ ಇದರಿಂದ ಮುಕ್ತ ಮಾಡಿ ನನ್ನ ನಿಜ ಗುರುತವನ್ನು ತೋರಿಸುವ ಆ ಗುರು ಸಮರ್ಥನನ್ನು ಕಾಣಲಿಕ್ಕೆ ಹೊರಟಿದ್ದೇನೆ.
ಸ್ವಾಮಿ, ಅಂತ ಸದ್ಗುರು ಅಂತ ಸದ್ಗುರು ಎಲ್ಲಿರೋನು?
ಅಂತ ಸದ್ಗುರು ಎಲ್ಲಿರುವನು ಅಂದರೆ ಈಗ ಈ ಕಾಣಿಸುವ ಬೆಟ್ಟದಲ್ಲಿ ಶಂಭೋಲಿಂಗ ನಾಮದ ಸದ್ಗುರುಗಳು ತನ್ನ ದರ್ಶನ ಆದವರನ್ನು ಶಂಭೋಲಿಂಗನನ್ನೇ ಮಾಡುತ್ತಾ ಪ್ರಕಾಶಿಸುತ್ತಿರುವರು.
ಸ್ವಾಮಿ, ಹೋಗಿ ಬನ್ನಿ, ನಮಸ್ಕರಿಸುತ್ತೇನೆ.
ಆ ಪಾವನಾತ್ಮ ಪಾವನಾತ್ಮ ಗುರುವರ ಪಾಲಿಸೆನ್ನ ಸತ್ವರ. ಪಾವನಾತ್ಮ ಪಾವನಾತ್ಮ ಗುರುವರ ಪಾಲಿಸೆನ್ನ ಸತ್ವರ. ದೀನ ಬಂಧ ಗುರುವರ ನಿನ್ನ ನಿಜ ಭವಹರ. ದೀನ ಬಂಧು ಗುರುವರ ನಿನ್ನ ನಿಜ ಭವಹರ. ಬೆನ್ನ ಹತ್ತಿ ಕಾಡುತ್ತಿರುವ ಬೆನ್ನ ಹತ್ತಿ ಕಾಡುತ್ತಿರುವ ಜನನ ಮರಣ ಪರಿಹಾರ ಪಂಚಭೂತ ಕಾಯವ. ಶಿವ ಶಂಭೋ ಶಂಕರ ನಿಮ್ಮ ಶಂಭೋ ಶಂಕರ ನಿಮ್ಮ ಪಾದ, ನಿಮ್ಮ ಪಾದ ಪೂಜೆ ಮಾಡುವೆ ನಾನು, ನಿಮ್ಮ ಪಾದ ಮಾಡುವೆ ನಿಮ್ಮ ಪಾದ.
ಕಾಣುವ ಬೆಟ್ಟವು ಲೋಕ ಪಾವನ ಮೂರ್ತಿಯಾದ ಶಂಭುಲಿಂಗ ಸದ್ಗುರು ಇರತಕ್ಕಂಥ ಬೆಟ್ಟವು ಭೂ ಕೈಲಾಸವೆಂಬಂತೆ ಇಲ್ಲೇ ಇದ್ದಂತೆ ತೋರುತ್ತದೆ. ಬೆಂಕಿ ಹತ್ತುವುದಕ್ಕಿಂತ ಮೊದಲು ಬಾವಿಯನ್ನು ತೋಡಿಕೊಂಡು ಸಜ್ಜಾಗಿ ನಿಲ್ಲುವಂತೆ ಮರಣವೆಂಬ ಬೆಂಕಿಯು ಈ ಶರೀರಕ್ಕೆ ಹತ್ತುವುದರೊಳಗಾಗಿ ಗುರು ಎಂಬ ಗುದ್ದಲಿಯಿಂದ ಸತ್ಯವಾದ ಸಲಿಕೆಯನ್ನು ಹಿಡಿದು ಮಾಯೆವೆಂಬ ಮದವನ್ನು ಬುದ್ಧಿ ಎಂಬ ಬುಟ್ಟಿಯಲ್ಲಿ ತುಂಬಿ ಮದವೆಂಬ ಮಸ್ತಕದ ಮೇಲೆ ಹೊರಿಸಿ ಭಾವವೆಂಬ ಬಾವಿಯನ್ನು ತೋಡಿಕೊಂಡು ನಿಜ ಸ್ವರೂಪವೆಂಬ ನೀರನ್ನು ಸಂಗ್ರಹಿಸಿ ಮುಂದೆ ಪುಟಿಯಾಗತಕ್ಕಂಥ ಈ ಜನನ ಜಲವನ್ನು ಶಾಂತ ಮಾಡಬೇಕಾಗಿದೆ. ಈಗಲೇ ಹೋಗಿ ಅವರ ಪಾದಗಳನ್ನು ಕಂಡು ನಾನು ಧನ್ಯನಾಗುತ್ತೇನೆ. ಏನು ನಿರಂಜನ ಮೂರ್ತಿಗಳ ಸದ್ಗುರುಗಳು ಜ್ಞಾನ ಮಗ್ನನಾಗಿರು ಗುರು ಪ್ರಭು, ತಮ್ಮ ಪವಿತ್ರವಾದ ಪಾದ ಕಮಲಗಳಿಗೆ ನಾನು ಸಾಷ್ಟಾಂಗ ನಮಸ್ಕಾರ.
ಎಲ್ಲೋ ನೀನು ಯಾರು, ಯಾವ ಉದ್ದೇಶಕ್ಕಾಗಿ ಬಂದಿರುವೆ?
ಗುರುವೇ, ನಾನೊಬ್ಬನು ಜಾತಿಗಾರನು.
ಏನು, ನೀನು ಒಬ್ಬ ಜಾತಿಗಾರನೇ?
ಹೌದು ಪ್ರಭು, ನಾನು ಜಾತಿಗಾರನು. ತರ ತರದ ವೇಷಗಳನ್ನು ಹಾಕಿಕೊಂಡು ಭೂಮಿ ಆಕಾಶ ತುಂಬ ಎಲ್ಲ ದೇಶಿಗೇಡಿಯಾಗಿ ತಿರುಗುವ ಜಾತಿಗಾರನು.
ಆ ವೇಷಗಳನ್ನೆಲ್ಲ ಏಕೆ ಹಾಕಿಕೊಂಡೆ ಮತ್ತು ನೀನು ಯಾರು?
ಗುರುವೇ, ನಾನು ಯಾರೆಂಬವನಂತೂ ನನಗೆ ಎಂದೂ ಗೊತ್ತಿಲ್ಲ. ಯಾವ ಕಾಲಕ್ಕೆ ನನಗೆ ಯಾವ ವೇಷವು ಬಂದಿರುವುದು ಆ ವೇಷವು ನಾನೆಂದು ಹೇಳುತ್ತದೆ.
ಈ ಜಾತಿಗಾರಿಕೆಯನ್ನು ಮಾಡಲಿಕ್ಕೆ ಅದೆಷ್ಟು ದಿವಸಗಳಾಯಿತು?
ಗುರುಪ್ರಭು, ಜಾತಿಗಾರಿಕೆಯನ್ನು ಮಾಡಹತ್ತಿ ಎಷ್ಟು ದಿವಸಗಳು ಎಷ್ಟು ಸಾರೆ ತಿರುಗಿ ಬಂದವು. ತರ ತರದ ಹುಳದ ವೇಷವನ್ನು ಹಾಕಿಕೊಂಡು ಹರಿದಾಡಿದನು. ತರ ತರದ ಪಕ್ಷಿ ವೇಷಗಳನ್ನು ಹಾಕಿಕೊಂಡು ಹಾರಾಡಿದೆನು. ತರ ತರದ ಪಶು ವೇಷಗಳನ್ನು ಹಾಕಿಕೊಂಡು ಅರವಟ್ಟಿದನು. ಹಂದಿಯಾಗಿ ಬಂದೆನು, ಮಂದಿಯಾಗಿ ಬಂದೆನು. ಯಾವ ವೇಷಗಳನ್ನು ಹಾಕಿಕೊಂಡು ಎಷ್ಟು ಜಿಗಿದಾಡಿದರೂ ನೋಡುವವರೇ ಇಲ್ಲ. ಯಾವ ವೇಷಕ್ಕೂ ಕಾಸು ಪ್ರಾಪ್ತಿ ಇಲ್ಲ. ಹಾಕಿಕೊಂಡು ಬರುತ್ತಿರುವ ವೇಷಗಳಾದರು ಕ್ಷಣಕಾಲವೇ ಹೊರತು ಹೆಚ್ಚು ನಿಲ್ಲುವುದಿಲ್ಲ. ಗುರುಪ್ರಭು, ನಿಜವಾಗಿ ಜ್ಞಾನವಾಗದೆ ಈ ಮೋಸದ ವೇಷಗಳಿಗೆ ನಾನಂತೂ ಬಿಗಾಂತರದಿಂದ ಕಷ್ಟಪಡುತ್ತಿರುವ ನನ್ನ ಮರುಳುತನವು ನನಗೆ ಒಮ್ಮೆಲೆ ಹೊಳೆದು ಈ ಬಾತಿಗೆ ಬಾರದ ಜಾತಿಗಾರಿಕೆಯು ಸಾಕಾಗುವುದರಿಂದ ಇದರಿಂದ ಮುಕ್ತನಾಗುವುದು ತಮ್ಮಿಂದ ಕಂಡುಕೊಳ್ಳಲಿಕ್ಕೆ ಬಂದಿರುತ್ತೇನೆ. ದಯಾನಿಧಿ ಕರುಣೆ.
ಮಗುವೆ, ಈ ಸಂಸಾರ ಸಾಕಾಯಿತೆ?
ಸದ್ಗುರುವೇ, ಸಾಕ ಸಾಕಾದಲ್ಲಿಗೆ ತಮ್ಮ ಸನ್ನಿಧಿಯೇ ಬಂದಿರುವೆನು.
ಮಗುವೆ, ಭಯಗೊಳ್ಳಬೇಡ, ಕೇಳು.
ಗುರು ಸದ್ಗುರುಗಳು ಹೇಳಬೇಕು.
ಮನದೋಳು ಭಯವು ಬಿಡು ಬಾಲ ಕೇಳುವೆಲೇನ ಆಗಿರುವೆನು ಗುರು ಅನುಕೂಲ.
ಭಯವ ಬಿಡು ಅನುಕೂಲ ಅವಾಗ
ಭಯದ ಮೂಲ.
ಮನದೋಳು ಭಯವ ಬಿಡು ಬಾಲ ಆಗಿರುವನು ಗುರು ಅನುಕೂಲ ಅವಾಗಿಲ್ಲೋ ಭಯದ ಮೂಲ.